ಎಸ್, ಇನ್ನು ಬೀದರ್ ನಗರದಲ್ಲಿ ರೋಟರಿ ಸಿಲ್ವರ್ ಸ್ಟಾರ್ ಕ್ಲಬ್ ಬೀದರ್ ವತಿಯಿಂದ ಅಮರ ಚಾಚಾ ಜವಾಹರ್ಲಾಲ್ ನೆಹರು ಮೆಮೋರಿಯಲ್ ಚಾರಿಟೇಬಲ್ ಟ್ರಸ್ಟ್ನ ಬಾಲ ಸೇವಾ ಅನಾಥಾಶ್ರಮ ಮತ್ತು ರಾಜೀವ್ ಗಾಂಧಿ ವೃದ್ಧಾಶ್ರಮದ ಮಕ್ಕಳಿಗೆ ಹಾಗೂ ವಯೋವೃದ್ಧರಿಗೆ ದಿನನಿತ್ಯದ ಅಗತ್ಯ ವಸ್ತುಗಳಾದ ಹಾಸಿಗೆ, ಪೆನ್, ಪುಸ್ತಕ, ಆಟದ ಸಾಮಾನು ಮತ್ತು ತಿಂಡಿ ಪೊಟ್ಟಣಗಳನ್ನು ವಿತರಣೆ ಮಾಡಲಾಯಿತು. ಇದೇ ವೇಳೆ ಮಾತನಾಡಿದಂಥ ಸಿಲ್ವರ್ ಸ್ಟಾರ್ ಅಧ್ಯಕ್ಷ ಆದಿಶ್ ವಾಲಿ ಅವರು, ನಮ್ಮ ಕ್ಲಬ್ನ ನೂತನ ಪದಾಧಿಕಾರಿಗಳ ನೇತೃತ್ವದಲ್ಲಿ ಈ ವರ್ಷದ ಮೊದಲನೇ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದು ಖುಷಿ ತಂದಿದೆ. ಎಲ್ಲ ಸದಸ್ಯರ ಸಹಯೋಗದೊಂದಿಗೆ ಇಂದು 55 ಮಕ್ಕಳಿಗೆ ಅನೇಕ ಅಗತ್ಯ ಪರವಾಗಿರುವಂತಹ ವಸ್ತುಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಮಕ್ಕಳ ಜೊತೆಗೆ ಸಂವಾದ ನಡೆಸಿ, ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿದೆ, ಚೆನ್ನಾಗಿ ಓದಿ ಒಳ್ಳೆಯ ಉದ್ಯೋಗವನ್ನು ಸಂಪಾದಿಸಿಕೊಂಡು ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಿ, ನಿಮಗೆ ಒಳ್ಳೆಯ ಭವಿಷ್ಯ ಸಿಗಲಿ ಅಂತ ಹಾರೈಸಿದರು.
ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ರೋಟರಿ ಕ್ಲಬ್ ಬೀದರ್ ಸಿಲ್ವರ್ ಸ್ಟಾರ್ ವತಿಯಿಂದ ಹಾಗೂ ಅಮರ್ ಚಾಚಾ ಜವಾಹರ್ಲಾಲ್ ನೆಹರು ಅನಾಥಾಶ್ರಮದಲ್ಲಿ ಇವತ್ತು ನಾವು ಬಂದಿದ್ದೀವಿ. ನಮ್ಮ ಮೊದಲನೇದಾಗಿ ನಾವು ನಮ್ಮ ಪ್ರಾಜೆಕ್ಟು ನಮ್ಮ ಈ ರೋಟರಿ ವರ್ಷನ ಮೊದಲ ಪ್ರಾಜೆಕ್ಟ್ ಇಲ್ಲಿ ಅನಾಥಾಶ್ರಮದಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಎಲ್ಲ ಏನಂತಾರೆ ಮಕ್ಕಳಿಗೆ ಹಾಗೂ ವೃದ್ಧರಿಗೆ ಹಾಗೂ ಈ ಅನಾಥಾಶ್ರಮ ಎಲ್ಲ ಸಿಬ್ಬಂದಿಗಳಿಗೆ ನಮ್ಮ ಕಡೆಯಿಂದ ಎಲ್ಲ ಬ್ಲ್ಯಾಂಕೆಟ್ಸು, ಫುಡ್ ಕಿಟ್ಟು ಮತ್ತು ಸ್ಟೇಷ್ನರಿ ಮತ್ತು ಬೋರ್ಡ್ ಗೇಮ್ಸು, ಕ್ಯಾರಮ್ ಬೋರ್ಡು ಮತ್ತು ಎಲ್ಲ ಇದು ಈ ಥರ ನಮ್ಮ ಕ್ಲಬ್ ಎಲ್ಲ ಮೆಂಬರ್ಸ್ ಕಡೆಯಿಂದ ನಾವು ಇದರ ಸ್ಪಾನ್ಸರ್ ಮಾಡಿ ಎಲ್ಲ ಒಟ್ಟಾಗಿ ಎಲ್ಲ ನಮ್ಮ ಈ ಪ್ರಾಜೆಕ್ಟ್ ಮುಖಾಂತರ ಅವರಿಗೆ ಸೇವೆ ಮಾಡಬೇಕಂತ ನಾವು ಇವತ್ತಿನ ಪ್ರಯತ್ನ ಇದೆ.
ನಂತರ ಮಾತನಾಡಿದ ಕಾರ್ಯದರ್ಶಿ Kiran Samuel, Jawaharlal Nehru memorial charitable ಟ್ರಸ್ಟ್ನ ಬಾಲ ಸೇವಾ ಅನಾಥಾಶ್ರಮ ಮತ್ತು ರಾಜೀವ್ ಗಾಂಧಿ ವೃದ್ಧಾಶ್ರಮದ ಮೂಲಕ ಕಳೆದ 25 ವರ್ಷಗಳಿಂದ ಅನಾಥ ಮಕ್ಕಳ ಹಾಗೂ ವೃದ್ಧರ ಸೇವೆ ಮಾಡುತ್ತಾ ಬಂದಿದ್ದು, ಇಂದು ಅವರ ಸೇವೆಗೆ ನಮ್ಮ ಕ್ಲಬ್ ಕೂಡ ಸಣ್ಣದೊಂದು ಕಾಣಿಕೆ ನೀಡಿ ಅವರ ಈ ಪುಣ್ಯದ ಕಾರ್ಯದಲ್ಲಿ ನಾವು ಕೂಡ ಭಾಗಿಯಾಗುತ್ತೇವೆ ಎಂದರು.
ನನ್ನ ಹೆಸರು ಕಿರಣ್ ಸ್ಯಾಮ್ಯುಯಲ್ ಅಂತ. ನಾನು ಕಾರ್ಯದರ್ಶಿಯಾಗಿ ಕಾರ್ಯ ಸಲ್ಲಿಸ್ತಾ ಇದ್ದೀನಿ Rotary Club of Bidar Silver Star ಇಂದ. ನಾವೆಲ್ಲ ಸಾಕಷ್ಟು ಜನ ಇಲ್ಲಿ ಬಂದಿದ್ದೀವಿ. ನಾವು ಇಲ್ಲಿ ಬಂದಿರೋ ಉದ್ದೇಶ ಏನಂದರೆ, ನಮ್ಮ ಎಲ್ಲ ಮೇಡಮ್ ಅವರು ಬಹಳಷ್ಟು ಒಂದು ಒಳ್ಳೆ ರೀತಿಯಿಂದ ಇವಾಗ ತಾನೇ ಇಂಟ್ರೊಡ್ಯೂಸ್ ಮಾಡಿದರು. ಯಾವ ಥರ ಇದು ಶ್ರಮಿಸಿ ಅವರು ಇಷ್ಟು ಹಾರ್ಡ್ ವರ್ಕ್ ಮಾಡಿ ಇದು ಸಂಸ್ಥೆಯನ್ನು ಕಟ್ಟಿದ್ದಾರೆ. ಕಳೆದ 25 ವರ್ಷದಿಂದ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಸ್ವಲ್ಪ ಹುರಿದುಂಬಿಸ್ಲಿಕ್ಕೆ ಬಂದಿದ್ದೇವೆ. ಏನಂತಂದರೆ, ನಮ್ಮ ಕಡೆಯಿಂದ ಒಂದು ಅಲ್ಪವಾದ ಕಾಣಿಕೆಯನ್ನು ನಮ್ಮ ಕ್ಲಬ್ ವತಿಯಿಂದ ನಾವು ತಂದಿದ್ದೀವಿ. ಅದಕ್ಕಾಗಿ ನಮ್ಮ ಸದಸ್ಯರಾದ ಎಲ್ಲ ಡೈರೆಕ್ಟರ್ಸ್ ಇದ್ದಾರೆ ಕ್ಲಬ್ಬಿಂದ, ರೋಟರಿ ಸಿಲ್ವರ್ ಸ್ಟಾರಿಂದ. ನಮ್ಮ ಪ್ರೆಸಿಡೆಂಟ್ ಆಗಿ ಆದೀಶ್ ಸರ್ ಇದ್ದಾರೆ, ಮತ್ತು ನಮ್ಮದು ವೈಸ್ ಪ್ರೆಸಿಡೆಂಟ್ ಆಗಿ ಆನಂದ್ ಕೊಟ್ರಕಿ ಸರ್ ಇಲ್ಲಿ ಉಪಸ್ಥಿತರಿದ್ದಾರೆ, ಮತ್ತು ಗಣೇಶ್ ಪಾಟೀಲ್ ಸರ್ ಇದ್ದಾರೆ, ನವೀನ್ ಸರ್ ಇದ್ದಾರೆ, ಮತ್ತು ಚಿಮ್ಕೋಡೆ ಸರ್ ಇದ್ದಾರೆ, ಮಹೇಶ್ ಚಿಮ್ಕೋಡೆ ಸರ್, ಮತ್ತು ಮಹೇಶ್ ತಾಡಂಪಳ್ಳಿ ಸರ್, ಮತ್ತು ಪ್ರಸನ್ನ ಸರ್, ಮತ್ತು ಸಹಾನಾ ಮೇಡಮ್, ಕೀರ್ತಿ ವಾಲೆ ಅವರು ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿದ್ದಾರೆ ಈ ಪ್ರಾಜೆಕ್ಟಿಂದ. ಇದು ಫಸ್ಟ್ ಪ್ರಾಜೆಕ್ಟ್ ನಮ್ದು ಕ್ಲಬ್ಬಿಂದ ಮಾಡ್ತಾ ಇದೀವಿ. ಮತ್ತು ಸ್ಫೂರ್ತಿ ಧನ್ನೂರ್ ಮೇಡಮ್ ಅವರಿದ್ದಾರೆ, ಪೂಜಾ ಜಾರ್ಜ್ ಮೇಡಮ್ ಅವರಿದ್ದಾರೆ, ಪೂಜಾ ಕೊಂಡಿ ಅವರಿದ್ದಾರೆ, ಮನೀಶ್ ಸಿಂದೋಲ್ ಸರ್ ಇದ್ದಾರೆ. ಸೊ ನಾವೆಲ್ಲ ಏನಂತಂದ್ರೆ ಹೆಸರಾಗಿ ಇಲ್ಲಿ ಬಂದು ಎಲ್ಲ ಸಣ್ಣ ಪುಟ್ಟ ಮಕ್ಕಳಿಗೆ ನಮ್ಮಲ್ಲಿರೋದನ್ನ ಅಲ್ಪವನ್ನು ನಾವು ಕೊಡ್ತಾ ಇದ್ದೀವಿ.
ಅವರೆಲ್ಲ ಇದನ್ನು ನಾವು ಭಾವಿಸ್ತಿದ್ವಿ, ಅವರಿಗೆಲ್ಲ ಒಂದು ಹುರಿದುಂಬಿಸ್ತಾ ಇದೀವಿ. ಅವರಿಗೆ ಒಳ್ಳೆ ಶಿಕ್ಷಣವನ್ನು ಮೇಡಮ್ ಅವರು ಮತ್ತು ತಮ್ಮ ಎಷ್ಟು ಅವರಿಂದ ಆಗುತ್ತದೆ ಅಷ್ಟನ್ನು ಸಹಾಯ ಮಾಡ್ತಾ ಇದ್ದಾರೆ. ನಮ್ಮ ಕ್ಲಬ್ ವತಿಯಿಂದ ಇದನ್ನು ನಾವು ಕೊಡ್ತಾ ಇದೀವಿ. ನಮ್ಮ ಹತ್ರ ಸಾಕಷ್ಟು ಡಿಫ್ರೆಂಟ್ ವೆರೈಟಿ ಆಫ್ ಗಿಫ್ಟ್ಸ್ ತಂದಿದ್ದಾರೆ. ಎಲ್ಲರಿಗೂ ಎಷ್ಟೆಷ್ಟು ಆಗುತ್ತೆ ಅಷ್ಟು ತಂದಿದ್ದಾರೆ. ನಾವು ನಿಮಗೆ ಕೇಳಿಕೊಳ್ಳೋದೇನೆಂದರೆ, ಇದೇ ಥರ ಇದು ಒಂದು ಸಂಸ್ಥೆ ಇದೆ, ಇದನ್ನು ನೀವು ನೋಟಿಫೈ ಮಾಡಿಕೊಂಡು ಬನ್ನಿರಿ, ಸಹಾಯ ಮಾಡಿರಿ. ನಮ್ಮಿಂದ ಎಷ್ಟಾಗಿದೆ ನಾವು ಮಾಡಿದ್ವಿ, ತಮ್ಮಿಂದ ಎಷ್ಟಾಗಿದೆ ತಾವು ಮಾಡಿ. ಇದನ್ನು ನಾವು ಇದೇ ಥರ ಒಂದು ಸೊಸೈಟಿಗೆ ಒಂದು ಒಳ್ಳೆಯ ಹೆಸರು ಥರ ಅಂತೆ ಮಾಡೋಣ. ಅದಕ್ಕಾಗಿ ನಮ್ಮ ಕ್ಲಬ್ ವತಿಯಿಂದ ಇಷ್ಟೊಂದು ಸಣ್ಣ ಕಾಣಿಕೆ ಇದೆ. Thank you.
ಇನ್ನು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಆನಂದ್ ಕೋಟರ್ಕಿ, ಖಜಾನ್ಸಿ ಅಮರೇಶ್ ಅಂಬಿಸಂಗೆ, ಮಾಜಿ ಕಾರ್ಯದರ್ಶಿ ಪೂಜಾ ಜಾರ್ಜ್, ಪ್ರಾಜೆಕ್ಟ್ ಕೋಆರ್ಡಿನೇಟರ್ ಕೀರ್ತಿ ವಾಲೆ, ನಿರ್ದೇಶಕರಾದ ಸ್ಫೂರ್ತಿ ಧನ್ನೂರ್, ನವೀನ್ ಗೋಯಲ್, ಮಂಜು ಹೂಗಾರ್, ಸಹನಾ ಪಾಟೀಲ್, ಮನೀಶ್ ಸಿಂದೋಲ್, ಪ್ರಸನ್ನ ಸಿಂದೋಲ್, ಗಣೇಶ್ ಪಾಟೀಲ್, ನಿಖಿಲ್ ಗಂಗಶೆಟ್ಟಿ, ಫರ್ಹಾನ್ ಮುಲ್ತಾನಿ ಮತ್ತು ಮಹೇಶ್ ಚುಂಕುಡೆ, ಪೂಜಾ ಕೊಂಡಿ, ಮಹೇಶ್ ತಾಳಂಪಳ್ಳಿ ಸೇರಿದಂತೆ ಅನೇಕ ನಿರ್ದೇಶಕರು ಇದೇ ವೇಳೆ ಉಪಸ್ಥಿತರಿದ್ದರು.